ಇವತ್ತು ಉತ್ತರ ಕರ್ನಾಟಕದ ಕಡಲೆ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, Rashmi Kitchen ಟಿವಿಗೆ ಸ್ವಾಗತ. ಕಡಲೆ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ ಮೊದಲಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ. ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ತೊಗರಿ ಬೇಳೆ ಎಷ್ಟು ತಗೊಂಡಿರ್ತೀವೋ ಅದೇ ಅಳತೆಯಲ್ಲಿ ಸಮ ಪ್ರಮಾಣದಲ್ಲಿ ನೀರನ್ನು ಹಾಕ್ಬಿಟ್ಟು ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಆಗುವವರೆಗೂ ಬೇಳೆನ ಕುದಿಸಿದ್ರೆ ಸಾಕು. ತೊಗರಿ ಬೇಳೆನ ಬೇಯಿಸ್ದೇನೆ ನೀರಲ್ಲಿ ಎರಡು ಗಂಟೆ ನೆನೆಸ್ಬಿಟ್ಟು ಕೂಡ ಪಲ್ಯಕ್ಕೆ ಬಳಸ್ಕೊಳ್ಬಹುದು. ಇಲ್ಲಿ ನಾನು ಬೇಳೆನ ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮೆತ್ತಗೆ ಬೇಯಿಸಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಇರೋ ಹಾಗೆ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಸೊಪ್ಪು ಜಾಸ್ತಿ ಬೇಕಿದ್ರೆ ಬೇಳೆನ ಕಡಿಮೆ ಹಾಕೊಂಡ್ಬಿಟ್ಟು ಸೊಪ್ಪನ್ನ ಜಾಸ್ತಿ ಮಾಡ್ಕೊಳ್ಬಹುದು. ಬೇಳೆ ಜಾಸ್ತಿ ಬೇಕಿದ್ರೆ ಸೊಪ್ಪನ್ನ ಕಡಿಮೆ ಹಾಕೊಂಡ್ಬಿಟ್ಟು ಬೇಳೆನ ಜಾಸ್ತಿ ಹಾಕೊಳ್ಬಹುದು. ಇವಾಗ ಕಡ್ಲಿ ಪಲ್ಯನ ಈ ತರ ಕಡ್ಡಿ ಎಲ್ಲ ಇರುತ್ತೆ, ಅದನ್ನ ಬಿಡಿಸ್ಬಿಟ್ಟು ಅದನ್ನ ಸೋಸ್ಕೊಳ್ಬೇಕಾಗತ್ತೆ. ಇವಾಗ ಎಲ್ಲ ಕಡಲೆ ಪಲ್ಯನ ಸೋಸ್ಕೊಂಡಿದ್ದಾಗಿದೆ. ಒಳಗಡೆ ಹುಳು ಏನಾದರೂ ಇರುತ್ತೆ, ಅದನ್ನು ಸಹ ನೋಡ್ಬಿಟ್ಟು ಸೋಸ್ಕೊಳ್ಬೇಕು. ಕಡ್ಡಿ ಏನಾದರೂ ಇದ್ರೆ ಅದು ಪಲ್ಯದಲ್ಲಿ ಬೇಯೋದಿಲ್ಲ, ಅದಕ್ಕೆ ಅದನ್ನು ತೆಗಿಬೇಕಾಗತ್ತೆ. ಪಲ್ಯನ ಹೊಳೋದಕ್ಕಿಂತ ಮುಂಚೆ ನೀರಲ್ಲಿ ಒಂದ್ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಎಲ್ಲ ನೀರು ಹೋಗೋವರೆಗೂ ಅದನ್ನು ಹಾಗೆ ಜರಡಿಯಲ್ಲಿ ಬಿಡಬೇಕಾಗತ್ತೆ. ಪಲ್ಯಕ್ಕೆ ಹಸಿ ಖಾರನ ಹಾಕ್ತಿರೋದ್ರಿಂದ ನಾಲ್ಕು ಹಸಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ತರಿ ತರಿಯಾಗಿ ಕುಟ್ಟಬೇಕು. ಹಾಗೆ ನಾಲ್ಕು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ತಾ ಇದ್ದೀನಿ, ಅದನ್ನು ಸಹ ತರಿ ತರಿಯಾಗಿ ಕುಟ್ಟಬೇಕಾಗತ್ತೆ. ಖಾರ ಜಾಸ್ತಿ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಸಿ ಮೆಣಸಿನಕಾಯಿನ ಜಾಸ್ತಿ ಹಾಕ್ಕೊಳ್ಬೋದು. ಇವಾಗ ನೀರೆಲ್ಲ ಹೊರಟೋಗಿದೆ. ಕಡ್ಲಿ ಪಲ್ಯನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಬಳಸಿದ್ರೆ ಪಲ್ಯ ಉದ್ದುದ್ದ ದಂಟುಗಳು ಹಾಗೆ ಉಳಿದ್ಬಿಡತ್ತೆ, ಚೆನ್ನಾಗಿ ಬೇಯೋದಿಲ್ಲ ಪಲ್ಯ. ಈ ಕಡಲೆ ಸೊಪ್ಪು ವರ್ಷಕ್ಕೆ ಒಂದ್ಸಲ ಚಳಿಗಾಲದಲ್ಲಿ ಮಾತ್ರ ಸಿಗೋದ್ರಿಂದ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಪಲ್ಯನ ಜಾಸ್ತಿ ಮಾಡ್ತಾರೆ. ಒಂದ್ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ ಪಾತ್ರೆಗೆ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆನ ಹಾಕಿ, ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕುಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪಿನ ಪೇಸ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಡಿಸಿ, ಆ ನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕಡಲೆ ಸೊಪ್ಪಿನ ಪಲ್ಯನ ಹಾಕ್ಬಿಟ್ಟು ಒಂದು ಸ್ವಲ್ಪ ಇದನ್ನು ಬಾಡಿಸ್ಬೇಕಾಗತ್ತೆ ಎಣ್ಣೆಯಲ್ಲಿ. ಇವಾಗ ಪಲ್ಯದಲ್ಲಿ ಎಲ್ಲ ನೀರಿನ ಅಂಶ ಬಿಟ್ಕೊಂಡ್ಬಿಟ್ಟು ಮೆತ್ತಗಾಗಿ ಬೆಂದಿದೆ. ಇದಕ್ಕೆ ಬೇಯಿಸಿರ್ತಕ್ಕಂಥ ತೊಗರಿಬೇಳೆ, ಎರಡು ಟೀ ಸ್ಪೂನಷ್ಟು ಹುರಿದಿರ್ತಕ್ಕಂಥ ಕಾರೆಳ್ಳು ಅಥವಾ ಗುರೆಳ್ಳು ಅಥವಾ ಹುಚ್ಚೆಳ್ಳಿನ ಪುಡಿ, ಹಾಗೆ ಒನ್ ಟೀ ಸ್ಪೂನಷ್ಟು ಹುರಿದಿರ್ತಕ್ಕಂಥ ಶೇಂಗಾ ಪುಡಿನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಉತ್ತರ ಕರ್ನಾಟಕದ ಕಡಲೆ ಸೊಪ್ಪಿನ ಪಲ್ಯ ರೆಡಿಯಾಗಿರುತ್ತೆ. ಈ ಕಡಲೆ ಸೊಪ್ಪಿನ ಪಲ್ಯನ ಜೋಳದ ರೊಟ್ಟಿ ಜೊತೆ ತಿಂದರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.